Gangavathy ನಗರದಲ್ಲಿರುವ ಶ್ರೀಮತಿ ಎಂ ಎನ್ ಎಮ್ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಶಾಲಾ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಗಂಗಾವತಿ ತಾಲೂಕಿನ ವಿವಿಧ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಹೊರಹಾಕುವುದರ ಮೂಲಕ ಈ ಒಂದು ಅಂತಾರಾಷ್ಟ್ರೀಯ ಶಾಲಾ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ನಮ್ಮ ಎಟಿವಿಯೊಂದಿಗೆ ಮಾತನಾಡಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಂದುವರೆದಂತೆ ಎಲ್ಲ ಶಾಲಾ ಮಕ್ಕಳಿಗೆ ಈ ವಿಜ್ಞಾನ ವಸ್ತು ಪ್ರದರ್ಶನ ಬಹಳ ಅವಶ್ಯಕತೆಯಾಗಿದೆ ಎಂದು ಶಾಲಾ ಮುಖ್ಯೋಪಾಧ್ಯಾಯಿನಿ ನಮ್ಮ ಎಟಿವಿಯೊಂದಿಗೆ ಎಚ್ಚರಿಕೆ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ.
ಹೇಳಪ್ಪಿ, ಆ್ಯಕ್ಷನ್.
ಇದು ಟ್ರಿಗ್ನೋಮೆಟ್ರಿಕ್ ಆರ್ಕು.
ಮೇಡಮ್.
ಇದರಲ್ಲಿ ಸೈನ್ ಟೀಟಾ, ಕಾಟ್ ಟೀಟಾ ಬೆಲೆ, ಇದು ಸೈನ್ ಟೀಟಾ ನಿರ್ದಿಷ್ಟ ಬೆಲೆ, ಸೈನ್ ಟೀಟಾ ವಿಲೋಮ, ಸೈನ್ ಟೀಟಾ ಅನುಪಾತ, ಪೈಥಾಗೋರಸ್ ಪ್ರಮೇಯ, ಗೋಪುರಗಳು ಮತ್ತು ಎತ್ತರವಾದ ಕಟ್ಟಡಗಳ ಬೆಲೆ ನಿರ್ದಿಷ್ಟ ಅಳತೆಯನ್ನು ಕಂಡುಹಿಡಿಯುವುದು, sine theta, cot theta, cos theta ಇವು ವಿಲೋಮ ಅನುಪಾತ, ಕೆಳಗಿಂದ ನೋಡಿದರೆ ಮೇಲೆ ಉನ್ನತ ಕೋನ, ಮೇಲಿಂದ ಕೆಳಗಡೆ ನೋಡಿದ್ರೆ ಅವನತ ಕೋನ, ಇವು ಅವನತ ಕೋನ ಮತ್ತು ಉನ್ನತ ಕೋನ.
ನೀರಿರುವುದರಿಂದ ಇದು ಒಣ ಮಣ್ಣಿನಲ್ಲಿಟ್ಟರೆ ನೀರು ಹಾಗೆ ಇರುತ್ತೆ, ಯಾಕಂದರೆ ನೀರು
ಇದರ ಲಾಭಗಳನ್ನು ನನ್ನ ಗೆಳತಿ ತಿಳಿಸುತ್ತಾರೆ.
ಇವತ್ತು ದಿನಾಂಕ 30-12-2025ರಂದು ನಮ್ಮ ಶಾಲೆಯಲ್ಲಿ ಅಂತರ್ಶಾಲಾ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಇದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲ ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ಮಾಡೆಲ್ಗಳನ್ನು ತಾವೇ ಸ್ವತಃ ಮಾಡಿ ತಾವೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಮಾರ್ಗದರ್ಶನವನ್ನು ನಮ್ಮ ಎಲ್ಲ ಶಿಕ್ಷಕರು, ಗಣಿತ ಶಿಕ್ಷಕರಾಗಿರ್ಬೋದು, ವಿಜ್ಞಾನ ಶಿಕ್ಷಕರಾಗಿರ್ಬೋದು, ಎಲ್ಲ ಶಿಕ್ಷಕ ವೃಂದದವರು ಸಹ ಅತ್ಯಂತ ಉತ್ಸುಕತೆಯಿಂದ ಭಾಗವಹಿಸಿ ಅನೇಕ ರೀತಿಯಾಗಿರುವಂತಹ ಮಾದರಿಗಳನ್ನು ಇಂದು ನಾವು ವಿಜ್ಞಾನದಲ್ಲಿ ಆಗಿರ್ಬೋದು, ಗಣಿತದಲ್ಲಿ ಆಗಿರ್ಬೋದು, ಅದೇ ರೀತಿಯಲ್ಲಿ ತಂತ್ರಜ್ಞಾನದಲ್ಲಿ ಕೂಡ ಅನೇಕ ವಿಧವಾಗಿರುವಂತಹ ಮಾಡೆಲ್ಗಳನ್ನು ನಮ್ಮ ಶಾಲೆಯ ಇಂದು ವಿದ್ಯಾರ್ಥಿಗಳು ಪ್ರದರ್ಶನವನ್ನು ಮಾಡಿದ್ದಾರೆ. ಈ ಒಂದು ಪ್ರದರ್ಶನಕ್ಕೆ ನಾವು ಅಕ್ಕಪಕ್ಕದ ಶಾಲೆಯವರನ್ನು ಸಹ ಇನ್ವೈಟ್ ಮಾಡಿದ್ದೀವಿ. ಅವರಲ್ಲಿ ಕೂಡ ಮುಖ್ಯವಾಗಿರುವಂತಹ ಉದ್ದೇಶ ಈ ಒಂದು ವಸ್ತು ಪ್ರದರ್ಶನ ಮಾಡಲಿಕ್ಕೆ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಮೂಡಿಸಲಿಕ್ಕೆ, ಯಾವ ರೀತಿಯಾಗಿರುವಂತಹ ತಂತ್ರಜ್ಞಾನಗಳನ್ನು ನಾವು ಈ ದಿನದಲ್ಲಿ ಬಳಕೆ ಮಾಡ್ತಿದ್ದೀವಿ, ಅವುಗಳ ಉಪಯುಕ್ತತೆ ಏನು ಅಂತ ಹೇಳಿ ಮನವರಿಕೆ ಮಾಡಲಿಕ್ಕೆ ಮತ್ತು ಅನೇಕ ರೀತಿಯಾಗಿರುವಂತಹ ಪ್ರಯೋಗಗಳನ್ನು ಸ್ವತಃ ನಾವೇ ವಿದ್ಯಾರ್ಥಿಗಳೇ ಮಾಡ್ಬೋದು ಅನ್ನುವಂತಹ ಒಂದು ಶಕ್ತಿಯನ್ನ, ಅವರಿಗೆ ಒಂದು ಪ್ರವೃತ್ತಿಯನ್ನ ಬೆಳೆಸಲಿಕ್ಕೆ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಅನುಕೂಲವಾಗಿದೆ ಅಂತ.
ಪ್ರದರ್ಶನದಲ್ಲಿ ಸರ್ಕಾರಿ ಬಾಲಕಿಯರ MNM ಪ್ರೌಢಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನನ್ನು ಮೂಡಿಸ್ತಕ್ಕಂಥ ಒಂದು ಆಶಯ ಮತ್ತು ಉದ್ದೇಶ ಆಗಿರೋದ್ರಿಂದ ಮಕ್ಕಳಲ್ಲಿ ಇರ್ತಕ್ಕಂಥ ಮೂಲ ಬೇಸಿಕ್ ಏನೇನು ತಿಳುವಳಿಕೆಗಳಿದಾವೋ ಆ ಮೂಲ ಕ್ರಿಯೆಗಳನ್ನಾಗಿರ್ಬೋದು, ಗಣಿತದಲ್ಲಾಗಿರ್ಬೋದು, ವಿಜ್ಞಾನದಲ್ಲಾಗಿರ್ಬೋದು, ಮಕ್ಕಳು ಎಷ್ಟು ಮಟ್ಟಿಗೆ ತಿಳುವಳಿಕೆಯನ್ನು ಒಳಗೊಂಡಿದ್ದಾರೆ ಅನ್ನೋದನ್ನು ಒಂದು ಮೆಜರ್ಮೆಂಟ್ ಮಾಡ್ಬೋದಾಗಿದೆ. ಇನ್ನೂ ರೀತಿ ಈ ರೀತಿಯ ವಿಜ್ಞಾನ ವಸ್ತು ಪ್ರದರ್ಶನ ಅಥವಾ ಗಣಿತ ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜ್ಞಾನವನ್ನು ಹೆಚ್ಚಿಸಿದಂತಾಗ್ತದೆ. ಸೊ ಹಾಗಾಗಿ ಮಕ್ಕಳಿಗೆ ಇನ್ನೂ ಕಲಿಕೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡಲಿಕ್ಕೆ ಇದು ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಆಗಿದೆ. ಸೊ ಹಾಗಾಗಿ ಎಲ್ಲ ಮಕ್ಕಳಿಗೂ ಇದು, ಎಲ್ಲ ಶಾಲೆಗಳಿಗೂ ಈ ರೀತಿ ಮಾಡೋದ್ರಿಂದ ಕಲಿಕೆಯಲ್ಲಿ ಅವ್ರ ಮಕ್ಕಳಲ್ಲಿ ಇರ್ತಕ್ಕಂಥ ಕಲಿಕೆಯ ಒಂದು ಜ್ಞಾನವನ್ನು ನಾವು ಅಳೆಯಬಹುದಾಗಿದೆ. ಎಷ್ಟು ಸಾಧ್ಯ ಆಗುತ್ತೋ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜ್ಞಾನವನ್ನು ಬೆಳೆಸಲಿಕ್ಕೆ ಹಾಗೂ ಮಕ್ಕಳಲ್ಲಿರ್ತಕ್ಕಂಥ ಇನ್ನೂ ಜ್ಞಾನವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಹಾಗೂ ಫಲಿತಾಂಶದ ಹಿತದೃಷ್ಟಿಯಿಂದ ಮಕ್ಕಳು ತಾವೇ ಸ್ವಂತವಾಗಿ ಈ ರೀತಿ ಜ್ಞಾನವನ್ನು ಬೆಳೆಸ್ಕೊಳ್ಳೋದ್ರಿಂದ ತಾವೇ ಸ್ವಂತವಾಗಿ ಅದನ್ನು ಅಲ್ಲಿ ಆ ಜ್ಞಾನದ ಮುಖಾಂತರ ಅಲ್ಲಿ ಬರೆಯತಕ್ಕಂಥ ಒಂದು ಕೆಲಸ ಆಗ್ತದೆ. ಸೊ ಹಾಗಾಗಿ ಈ ರೀತಿಯ ವಸ್ತು ಪ್ರದರ್ಶನಗಳು ಮತ್ತು ಈ ರೀತಿಯ ಚಟುವಟಿಕೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆದಾಗ ಮಕ್ಕಳ ಜ್ಞಾನವನ್ನು ಹೆಚ್ಚಿಸುವಲ್ಲಿ ಸಹಕಾರಿಯಾಗಿದೆ. ಸೊ ಹಾಗಾಗಿ ಎಲ್ಲ ಟೀಚರ್ಸ್ಗೂ ಮತ್ತು ಮುಖ್ಯ ಗುರುಗಳಿಗೂ ಹಾಗೂ ಅಟಲ್ AFನವರಿಗೂ ಕೂಡ ಒಂದು ಧನ್ಯವಾದಗಳು ತಿಳಿಸ್ತಾ.